ಶಿರಾ ನಗರದ ಖಾಸಗಿ ಬಸ್ ನಿಲ್ದಾಣ ಸಾಕಷ್ಟು ಚರ್ಚೆಯಲ್ಲಿತ್ತು. ಯಾವಾಗ ಅಭಿವೃದ್ಧಿ ಆಗುತ್ತೆ, ಯಾವಾಗ ಇದಕ್ಕೊಂದು ಸ್ಥಳೀಯವಾಗಿ ಗ್ರಾಮೀಣ ಭಾಗದಿಂದ ಬರುವಂತ ಜನಗಳಿಗೆ ಅನುಕೂಲ ಮಾಡಿಕೊಡ್ತಾರೆ ಅನ್ನೋದು ಬಹಳ ಚರ್ಚೆಯಲ್ಲಿತ್ತು. ಈಗ ಜನರ ದುಡ್ಡು ಜನರಿಗಾಗಿ ಅನ್ನೋ ಒಂದು ನಗರಸಭೆಯ ಅಧ್ಯಕ್ಷರು ಮತ್ತೆ ಕಮಿಷನರು ಮತ್ತೆ ಟೋಟಲ್ ನಗರಸಭೆಯ ಎಲ್ಲಾ ಸದಸ್ಯರು ಸೇರ್ಕೊಂಡು ಈ ಒಂದು ಅಭಿವೃದ್ಧಿ ಪಡಿಸಕ್ಕೆ ಮುಂದಾಗಿದ್ದಾರೆ.
ನಮ್ಮ ರಾಘವಣ್ಣ ಅವ್ರ ತಾಯಿ ಹೆಸರು ಏನು? ಹಾ,
ನೋಡ್ತಾ ಇದ್ದೀರಾ, ಇದೆಲ್ಲ ಖಾಸಗಿ ಬಸ್ ನಿಲ್ದಾಣ. ಇದ್ರ ಮೊದಲು ಇದ್ದಿದ್ದ ರೀತಿ ಬೇರೆ, ಈಗ ಅಭಿವೃದ್ಧಿ ಆಗ್ತಿರೋ ರೀತಿನೇ ಬೇರೆ. ನು ಒಂದು ಕೋಟಿ ಇಪ್ಪತ್ತೈದು ಲಕ್ಷದಷ್ಟು ಹಣವನ್ನ ಖರ್ಚು ಮಾಡಿ, ಅಂದ್ರೆ ಸ್ಥಳೀಯ ಶಿರಾ ನಗರದಲ್ಲಿ ಕಟ್ಟುವಂತ ಕಂದಾಯದ ಹಣ ಇದೆಲ್ಲಾನು ಜಮಾ ಮಾಡಿಕೊಂಡು ಆ ಒಂದು ಬಿಡುಗಡೆ ಮಾಡಿರುವಂತದ್ದು. ನಗರಸಭೆ ದುಡ್ಡು ನಗರಸಭೆ ನಗರ ವ್ಯಾಪ್ತಿ ಅಭಿವೃದ್ಧಿಗೆ ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಸೊ ನಗರಸಭಾ ಅಧ್ಯಕ್ಷರು ನಮ್ ಜೊತೆ ಇದ್ದಾರೆ, ಇವಾಗ ವೀಕ್ಷಣೆ ಮಾಡಕ್ ಬಂದಿದ್ದಾರೆ.
ಕಮ್ಮಿ ಇಲ್ಲ, ಇದು ನೀರು ಕಮ್ಮಿ ಆಗಿಲ್ಲ, ಜಾಸ್ತಿ ಆಗಿಲ್ಲ ಅದು.
ಇನ್ನೂ ಬಹಳಷ್ಟು ಮಾಹಿತಿಗಳನ್ನ ಈ ಅಭಿವೃದ್ಧಿ ಕಾರ್ಯ ಮಾಡೋದಕ್ಕೆ ಯಾಕೆ ನೀವು ಮುಂದಾದ್ರಿ ಮತ್ತೆ ಯಾಕೆ ಈ ಕಾನ್ಸೆಪ್ಟ್ ನಿಮಗೆ ಬಂತು ಅನ್ನೋದು ಎಲ್ಲ ಕೂಡ ಅವ್ರ ಜೊತೆ ಮಾತಾಡ್ತಾ ಹೋಗೋಣ.
ಹಾ ಹಾ
ಅದೇ ರೀತಿ ಬಸ್ ಸ್ಟ್ಯಾಂಡ್ ಏನೇನ್ ಮಾಡಿದ್ದಾರೆ ಅನ್ನೋದು ಅವರೇ ಕೂಡ ನಮಗೆ ತೋರಿಸ್ತಾ ಹೋಗ್ತಾರೆ. ಸರಿ ಬನ್ನಿ, ಹಾಗಾದ್ರೆ ನಗರಸಭಾ ಅಧ್ಯಕ್ಷರು ಜೀಶಾನ್ ಮೊಹಮ್ಮದ್ ಅವರು, ಯುವ ರಾಜಕಾರಣಿಗಳು, ಯುವಕರು ಅಧಿಕಾರದಲ್ಲಿದ್ರೆ ಏನ್ ಮಾಡ್ಬೋದು ಅನ್ನೋದು ತೋರ್ಸಕ್ಕೆ ಒಂದು ದಿಟ್ಟ ಹೆಜ್ಜೆ ಇಟ್ಟಿರೋ ತರ ಕಾಣಿಸ್ತಾ ಇದೆ. ಸೊ ಮಾತಾಡಿಸ್ತೀನಿ. ಸರ್ ನಮಸ್ಕಾರ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ.
ಹಾ,
ಪೂರ್ತಿ ನಿಮ್ದೇ ಸರ್ ಸಬ್ಜೆಕ್ಟು
ನಗರಸಭೆದು.
ನಗರಸಭೆದು. ಖಾಸಗಿ ಬಸ್ ನಿಲ್ದಾಣ ಬಹಳಷ್ಟು ಒಂದು ಚರ್ಚೆಯಲ್ಲಿತ್ತು. ಮಳೆ ಬಂದಾಗ ಕೆಸರು ಚರಂಡಿ ಟೈಪ್ ಆಗುವಂಥದ್ದು. ಸೊ ಹಳ್ಳಿ ಕಡೆಯಿಂದ ಬರುವಂತ ಜನಗಳಿಗೆ ಬಹಳಷ್ಟು ಸಮಸ್ಯೆ ಆಗಿತ್ತು. ಬಹಳಷ್ಟು ಪತ್ರಿಕಾ ಮಾಧ್ಯಮ ಆಗಿರ್ಬೋದು, ಸೋಷಿಯಲ್ ಮೀಡಿಯಾದಲ್ಲಿ ಆಗಿರ್ಬೋದು, ಇದೊಂದು ಚರ್ಚೆ ಇತ್ತು. ಅದಕ್ಕೊಂದು ತಿಲಾಂಜಲಿ ಹಿಡಕ್ ಹೊರಟಿದ್ದೀರಾ ಇವತ್ತು.
ಏ ಎಲ್ಲರಿಗೂ ನಮಸ್ತೆ. ಇದು bus stand, civil bus stand ಮೊದಲು ಹೆಂಗಿತ್ತು ಯಾಕಂದ್ರೆ ತುಂಬಾ ಮಳೆ ಬಂದ್ರೆ ತುಂಬಾ ಸಮಸ್ಯೆಗಳು ಚಿಕ್ಕವರಿಂದ ನಾನು ನೋಡ್ತಾ ಇದ್ದೀನಿ, ತುಂಬಾ ಫಜೀತಿ ಗಲೀಜಿತ್ತು.
ಹೌದು,
ಮೊನ್ನೆ ಏನಾಯ್ತು, ನಮ್ಮ ನಾಲ್ಕೈದು ತಿಂಗಳು ಬ್ಯಾಕು ನಮ್ಮ ಶಾಸಕರ ಅವ್ರು ನನ್ ಕರ್ದಿ, ನೋಡಪ್ಪ ಹಿಂಗೈತೆ ಬಸ್ ಸ್ಟ್ಯಾಂಡ್ಗೆ ಏನಾದ್ರು ಶಾಶ್ವತ ಪರಿಹಾರ ನಾವು ಮಾಡ್ ಮಾಡ್ಬೇಕು ಅಂತ ಹೇಳಿ ಏನಾದ್ರು ಒಂದ್ ಮಾಡಿ ಕಾಂಕ್ರೀಟ್ ರಸ್ತೆ ನೀವು ಮಾಡಿ ಬಸ್ ಸ್ಟ್ಯಾಂಡ್ಗೆ ಅಂತ ಅವ್ರು ಹೇಳಿದ್ರು.
ಪರಿಹಾರ
ಅದಕ್ಕೆ ನಾನು ಮೀಟಿಂಗ್ ಅಲ್ಲಿ ಸಬ್ಜೆಕ್ಟ್ ಮಾಡಿ ಸಬ್ಜೆಕ್ಟ್ ಮಾತಾಡಿ ನಮ್ಮೆಲ್ಲಾ ಮೂವತ್ತೊಂದ್ ಜನ ಸದಸ್ಯರು, ಪಕ್ಷಾತೀತ ಕೆಲಸ, ನಮ್ಮೆಲ್ಲಾ ಮೂವತ್ತೊಂದ್ ಜನ ಸದಸ್ಯರು ಫಸ್ಟ್ ಮಾಡಿ, ಯಾಕಂದ್ರೆ ತುಂಬಾ ಹಾರ್ಟ್ ಆಫ್ the city ಇರೋದು ಬಸ್ ಸ್ಟ್ಯಾಂಡು, ಒಳ್ಳೆ ತುಂಬಾ ಸಾರ್ವಜನಿಕರಿಗೆ ತುಂಬಾ ತೊಂದರೆ ಆಗ್ತೈತೆ.
ಹ್ಮ್
ಆಮೇಲೆ ಮುಂದ್ಗಡೆ government hospital, sorry government bus stand, ಅದು ಓಡಾಡ್ಬೇಕಲ್ಲ, ತುಂಬಾ ತೊಂದರೆ ಆಗ್ತೈತೆ ಅಂತ ಎಲ್ಲಾರು ಹೇಳಿದ್ರು.
ಹಾ ಹಾ ಹಾ
ಎಲ್ಲಾರು ಹೇಳಿ ನಾವು ನಗರಸಭೆ ಅಮೌಂಟ್, ನಮ್ ನಗರಸಭೆ ನಿಧಿ, ನಗರಸಭೆಗೆ ಏನ್ ಟ್ಯಾಕ್ಸ್ ಕಟ್ತಾರೆ, ಏನ್ ಕಂದಾಯ ಕಟ್ತಾರೆ, ಆ ಅಮೌಂಟ್ ಇಂದ ನಾವು ಒಂದ್ ಕೋಟಿ ಇಪ್ಪತ್ತೈದು ಲಕ್ಷ ಅಮೌಂಟ್ ಹಾಕಿ ಸ್ಟಾರ್ಟ್ ಮಾಡಿದ್ವಿ.
ಇದೆ. ಹ್ಮ್ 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 ಹ್ಮ್
ಆಮೇಲೆ ಈ ಭಾಗದ ಕೌನ್ಸಿಲರು ರಾಮಣ್ಣ ಅವರು, ರಾಮಣ್ಣ ಅವರು ಡೈಲಿ ಬಂದು ಇಲ್ಲಿ ನೋಡ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ತುಂಬಾ ನಮ್ಗೆ ಸೀನಿಯರ್ ಕೌನ್ಸಿಲರು ಅವರು ನಮ್ಗೆ ತುಂಬಾ ಸಲಹೆ ಸೂಚನೆ ಕೊಡ್ತಾ ಇದ್ದಾರೆ.
ಹ್ಮ್ ಹಾ,
ಆಮೇಲೆ ಅವರು ರಾಘಣ್ಣ ಅವರು ತಾಯಿ ಕೌನ್ಸಿಲರು, ಅವ್ರಿಗೂ ಸೇರುತ್ತೆ, ಅವರು ಅಷ್ಟೇ ಅಧ್ಯಕ್ಷರು, ಅವ್ರ ತಾಯಿ ಕೌನ್ಸಿಲರ್ ಅವರು ಬಂದು ಅವರು ನಮ್ಗೆ ಸಲಹೆ ಸೂಚನೆ ಈ ತರ ಮಾಡಿ ಒಳ್ಳೆ ಕೆಲಸ ಮಾಡ್ಬೇಕು.
ಅವರು ಕೂಡ ಮಾಜಿ ಪುರಸಭಾ ಅಧ್ಯಕ್ಷರು.
ಆಮೇಲೆ ಕ್ವಾಲಿಟಿ ಕ್ವಾಲಿಟಿ ಚೆನ್ನಾಗಿರ್ಬೇಕು ಇಲ್ಲಿ.
ಹಾ ಹಾ ಹ್ಮ್
ಇವಾಗ ನೀವು ನೋಡ್ತಾ ಇದ್ದೀರಾ, ಇವಾಗ ನಾಲ್ಕು ಇಂಚು ಡಿ ಎಲ್ ಸಿ ಹಾಕ್ತಾ ಇದ್ದೀವಿ.
ಹಾ ಸರ್.
ನಾಲ್ಕು ಇಂಚು ಡಿ ಎಲ್ ಸಿ ಹಾಕಿ ಅದ್ರ ಹಿಂದೆ ಆದ್ಮೇಲೆ
ಇದು ಮೊದಲು ಎಷ್ಟು ಅಡಿ ತೆಗ್ದಿದ್ದೀರಾ ಸರ್?
ತೆಗ್ದಿದ್ದೀವಿ. ಇದು ಟಾರ್ ಇತ್ತಲ್ಲ, ಟೋಟಲ್ ತೆಗ್ದಿದ್ವಿ.
ಹಾ
ಕನಿಷ್ಠ ಅಂದ್ರೆ ಒಂದ್ ಒಂದ್ ಅಡಿ ಎರಡು ಅಡಿ ತೆಗ್ದಿದೀವಲ್ಲ ನಾವು. ಹಾ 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 ಎಂಟ್ ಹತ್ತು ಅಡಿ ಒಂದ್ ಅಡಿ ತೆಗ್ದಿದ್ದೀವಿ ನಾವು.
ಹಾ
ಆಮೇಲೆ ವೆಟ್ ಮಿಕ್ಸ್ ಹಾಕಿ ಎಲ್ಲ ಲೆವೆಲ್ ಮಾಡಿ ಮಾಡಿರೋದು ಇದು.
ಓಕೆ.
ಗಟ್ಟಿ ಆಗತ್ತೆ ಜಮೀನು.
ಸೊ ಸರ್, ಈಗ ಮತ್ತೆ ವಿಪರೀತವಾಗಿ ಮಳೆ ಬರುವಂತ ಸಂದರ್ಭಗಳಲ್ಲಿ ನೀರು ನಿಂತ್ಕೊಳ್ಳೋದಾಗಿರ್ಬೋದು ಅಥವಾ ಆ ನೀರು ಆ ಈಸಿಯಾಗಿ ಪಾಸ್ ಆಗೋ ವ್ಯವಸ್ಥೆನೂ ಕೂಡ ಮಾಡಿದ್ದೀರಾ?
ಅಲ್ಲಲ್ಲ, ಮಳೆ ಫಸ್ಟ್ ನಾವು ಡ್ಯಾಮೇಜ್ ಮಾಡಿದ್ದು, ಅಲ್ಲಿಂದ ಏಕ ಡ್ಯಾಮೇಜ್ ಮಾಡಿದೀವಿ, ಚರಂಡಿ ಚರಂಡಿ ಮಾಡಿದೀವಿ, ಈ ಕಡೆನೂ ಚರಂಡಿ ಮಾಡಿದೀವಿ.
ಹಾ, ಅದು ಚರಂಡಿ. ಹಾ
ಯಾಕಂದ್ರೆ ಇಲ್ಲಿ ಚರಂಡಿ ಮಾಡಿದ್ಮೇಲೆ ಚರಂಡಿ ಮಾಡ್ಬೇಕಾಗಿತ್ತು, ಫಸ್ಟ್ ನಾವು ಚರಂಡಿ ಮಾಡಿದೀವಿ.
ಹಾ
ಆಮೇಲೆ ವಾಟ ಸರಿಯಾಗಿ ನೀರ್ ಫ್ಲೋ ಆಗ್ಬೇಕು, ಆ ಡ್ಯಾಮೇಜ್ಗೆ ಆ ಚರಂಡಿಗೆ ಆ ಸರಿಯಾಗಿ ಫ್ಲೋ ಆಗ್ಬೇಕು.
ಹಾ ಹಾ ಹಾ
ಅದಕ್ಕೆ ನಮ್ಮ ಇಂಜಿನಿಯರ್ಸ್ ಇಲ್ಲೇ ಇದ್ದಾರೆ, ನಮ್ಮ ಎ ಡಬ್ಲ್ಯೂ ಆಗ್ಲಿ ನಮ್ಮ ಇಂಜಿನಿಯರ್ಸ್ ಆಗ್ಲಿ ಎಲ್ಲಾರು ಇಲ್ಲೇ ಇದ್ದಾರೆ.
ಹಾ
ನಾವು ನಾನು ವಿಸಿಟ್ ಮಾಡಿ ನೋಡ್ತಾ ಇದ್ದೀನಿ. ಯಾಕಂದ್ರೆ ಇಲ್ಲಿ ಕೆಲಸ ಚೆನ್ನಾಗ್ ಆಗ್ಬೇಕು.
ಓಕೆ ಸರ್, ಈಗ ಎಲ್ಲೋ ಒಂದ್ ಕಡೆ ಸಾರ್ವಜನಿಕರ ವಲಯದಲ್ಲಿ ಅಂದ್ರೆ ಒಂದು ಅಭಿವೃದ್ಧಿ ಕೆಲಸ ಆಗ್ತಿದೆ ಅಂತ ಅಂದ್ರೆ ಒಳ್ಳೇದು ಮಾತಾಡ್ತಾರೆ, ಕೆಟ್ಟದ್ದು ಮಾತಾಡ್ತಾರೆ.
ಹಾ
ಸೊ ಅಲ್ಲಿರುವಂತ ಡಾಂಬರ್ ರೋಡನ್ನೇ ಕೆತ್ತಿ ಅದರಲ್ಲೇ ಹಾಕ್ಬಿಟ್ಟು ಮಾಡಿ ಇಂಪ್ರೂವ್ಮೆಂಟ್ ಮಾಡ್ತಾವ್ರೆ, ಅದು ಒಂದು ಅಭಿವೃದ್ಧಿನ ಅಂತ ಮಾತಾಡೋರೆ ಕೆಲವ್ರು ಜನ. ಸೊ ಅಂತವ್ರಿಗೆ ಏನ್ ಹೇಳ್ಬೋ ಹೇಳ್ಬೋದು?
ಸರ್, ಇವಾಗ ಸ್ಪಾಟ್ ಅಲ್ಲಿ ಇದೀವಲ್ಲ ನಾವು, ಸ್ಪಾಟ್ ಅಲ್ಲಿ ಏನೈತೆ ಅಂತ ಎಲ್ಲಾರು ಗೊತ್ತಲ್ಲ, ಏನ್ ಆಗ್ತಾ ಐತೆ ಅಂತ ಎಲ್ಲ ಗೊತ್ತಲ್ಲ.
ಇಲ್ಲಿ ಈಗ ಸ್ಪಾಟ್ ಅಲ್ಲಿ ಇದೀವಿ ನಾವು. ಹಾ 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 ಓಕೆ.
ಎಲ್ಲರೂ ಹೇಳ್ಕೊಳ್ಳಿ, ಆದ್ರೆ ನಮ್ ಕೆಲ್ಸ ಹೇಳ್ಬೇಕು, ನಾವ್ ಹೇಳ್ಬಾರ್ದು.
ಹ್ಮ್ ಅದೇ ಅದೇ. ಹ್ಮ್
ನಾವ್ ಕೆಲ್ಸ ಯಾವ ತರ ನಾವ್ ಮಾಡ್ತೀವಿ ಆ ಕೆಲ್ಸ ಹೇಳ್ಬೇಕು.
ಹ್ಮ್ ಓಕೆ ಸರ್, ಬಹಳಷ್ಟು ಜನ ಹೇಳಿದ್ರು ಸ ಯುವ ರಾಜಕಾರಣಿಗಳು ಅಂದ್ರೆ ಯುವಕರಿಗೆ ಆ ಒಂದು ರಾಜಕೀಯವಾಗಿ ಆದ್ಯತೆಗಳು ಸಿಕ್ಕಿದ್ರೆ ಏನ್ ಬೇ ಏನ್ ಬೇಕಾದ್ರೂ ಮಾಡ್ತಾರೆ ಅನ್ನೋ ಒಂದು ಕಾನ್ಸೆಪ್ಟ್ ಇತ್ತು ಸರ್. ಸೊ ಆಗ ನೀವು ಕೂಡ ಯುವಕರು, ಇವಾಗ ಈ ಬಹಳ ದಿವಸದಿಂದ ಈ ಒಂದು ಕಾರ್ಯ ಆಗಿರ್ಲಿಲ್ಲ. ಇದ್ರ ಜೊತೆಗೆ ಇನ್ನೂ ಶಿರಾ ಅಭಿವೃದ್ಧಿಗೆ ಆ ಏನಾದ್ರು ಒಂದು ಕಾನ್ಸೆಪ್ಟ್ ಪ್ಲಾನ್ ಮಾಡ್ಕೊಂಡಿದ್ದೀರಾ ಅಂತ?
ನೋಡಿ, ಇದು ಕೆಲ್ಸ ಬಹಳ ದಿವಸ ಇದರಿಂದ ಆಗಿರ್ಲಿಲ್ಲ.
ಹ್ಮ್
ಯಾವ ಕೆಲ್ಸನೂ ಯಾವಾಗ ಆಗ್ಬೇಕು ಆವಾಗ್ಲೇ ಆಗೋದು.
ಹಾ
ಇವಾಗ ನೋಡಿ, ನಮ್ಮ ಹಿರಿಯ ರಾಜಕಾರಣಿ ಇದ್ದಾರೆ ನಮ್ ಜೊತೆಗೆ, ಮಾರ್ಗದರ್ಶನಕ್ಕೆ ನಮ್ ಸಾಹೇಬ್ರು ಇದ್ದಾರೆ, ನಮ್ ನಾಯಕರು ಇದ್ದಾರೆ, ಈ ಭಾಗದ ಎಂ ಎಲ್ ಎ ಇದ್ದಾರೆ, ಸೀನಿಯರ್ ಲೀಡ್ರು ಅವ್ರಿದ್ದಾರೆ.
ಹ್ಮ್
ಆಮೇಲೆ ಏನೇನ್ ಮಾಡ್ಬೇಕು ಡೆವಲಪ್ಮೆಂಟ್ ನಮ್ ಶಿರಾ ಟೌನ್ಗೆ, ಅದೆಲ್ಲ ನಾವು ಇನ್ನೂ ಮುಂದೆ ಇನ್ನು ಡೆವಲಪ್ಮೆಂಟ್ ಮಾಡ್ತೀವಿ, ಆಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ನಾವು ಮಾಡ್ತೀವಿ. ಆ ನಿಟ್ಟಿನಲ್ಲಿ ನಾವು ಮಾಡ್ತಾ ಇದ್ದೀವಿ.
ಇದು ಈಗ ಫೈನಲ್ ಆಗಿ ಯಾವಾಗಿಂದ ಉದ್ಘಾಟನೆ ಅಥವಾ ಸಾರ್ವಜನಿಕವಾಗಿ ಯೂಸ್ ಆಗುವಂಥದ್ದು ಯಾವತ್ತಿಂದ?
ಉದ್ಘಾಟನೆ ಏನಿಲ್ಲ, ಇವಾಗ ಒಂದು ಇವಾಗ ನೋಡಿ ಡಿ ಎಲ್ ಸಿ ಆಗ್ತಾ ಇದ್ದೀರಾ, ಇದು ಒಂದ್ ಒಂದ್ ಮೂರ್ ದಿವಸ ಒಳಗಡೆ ಡಿ ಎಲ್ ಸಿ ಮುಗಿಯುತ್ತೆ.
ಹಾಂ, Totally complete.
Complete ಒಂದ್ ಮೂರ್ ದಿವಸ ಒಳಗಡೆ ಇದು ಡಿ ಎಲ್ ಸಿ ಮುಗಿಯುತ್ತೆ.
ಹಾಂ ಸರ್.
ಆದ್ಮೇಲೆ ಎಂಟು ಇಂಚ್ ಕಾಂಕ್ರೀಟ್ ಬರುತ್ತೆ.
ಹ್ಞೂ ಹಾಂ ಹಾಂ ಹಾಂ
ಇದು ನಾಲ್ಕು ಇಂಚ್ ಹಾಕ್ತಾ ಇದಾರೆ, ಈ ನಾಲ್ಕು ಇಂಚ್ ಆದ್ಮೇಲೆ ಅದ್ರ ಮೇಲೆ ಎಂಟು ಇಂಚು ಕಾಂಕ್ರೀಟ್ ಬರುತ್ತೆ.
ಮತ್ತೆ ಇದ್ರ ಮೇಲೆ ಮತ್ತೆ
ಇದ್ರ ಮೇಲೆ ಇದ್ರ ಮೇಲೆ ಅಲ್ಲ, ಇದ್ರ ಮೇಲೆ ನಾಲ್ಕು ಇಂಚ್ ಬರುತ್ತೆ. ಅಲ್ಲಿ ಹಾಕ್ತಾ ಇದಾರಲ್ಲ, ಆ ನಾಲ್ಕು ಇಂಚ್ ಹಾಕ್ತಾ ಇದಾರೆ ಡಿ ಎಲ್ ಸಿ.
ಹಾಂ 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 ಸರ್.
ಆ ಟೋಟಲ್ ಹಾಕಿದ್ಮೇಲೆ ಅದ್ರ ಮೇಲೆ ಎಂಟು ಇಂಚು ಕಾಂಕ್ರೀಟ್ ಬರುತ್ತೆ.
ಹಾಂ, ಮತ್ತೆ ಇದೇ ಫೈನಲ್ ಅಲ್ಲ ಸರ್ ಹಾಗಾದ್ರೆ?
ಇಲ್ಲ ಇಲ್ಲ ಇಲ್ಲ, ಅದ್ ಫೈನಲ್ ಅಲ್ಲ, ಅದ್ ಫೈನಲ್ ಅಲ್ಲ.
ಹೋ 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 ಓಕೆ ಓಕೆ ಓಕೆ. ಮತ್ತೆ ಎಂಟು ಇಂಚು ಕಾಂಕ್ರೀಟ್ ಬರ್ತದೆ.
ಅದ್ರ ಎಲ್ಲ ಆದ್ಮೇಲೆ ಅದ್ ಮೇಲೆ ಇನ್ನು ಎಂಟು ಇಂಚು ಬರುತ್ತೆ ಕಾಂಕ್ರೀಟ್.
ಹಾಂ, ಅವ ಅವಶ್ಯಕತೆ ಬಿದ್ದರೆ ಹೆಲಿಪ್ಯಾಡ್ ಕೂಡ ಮಾಡ್ಕೋಬೋದು ಇದನ್ನ, ಆ ರೀತಿ ಅಭಿವೃದ್ಧಿ ಪಡಿಸ್ತಾ ಇದ್ದೀರಾ.
ಮಾಡ್ಬೋದು. ಯಾಕಂದ್ರೆ ಯಾರು ಏನು ಮಾತಾಡಬಾರ್ದು, ಕೆಲ್ಸ ಆಗ್ತಾ ಐತೆ, ಚೆನ್ನಾಗ್ ಆಗ್ಬೇಕು.
ಹಾಂ ಹಾಂ ಹ್ಞೂ
ಜನ ನೋಡ, ಪರವಾಗಿಲ್ಲಪ್ಪ, ಎಲ್ಲಾರು ಚೆನ್ನಾಗ್ ಮಾಡಿದಾರೆ ಕೆಲ್ಸ, ಆ ನಗರಸಭೆಯವರು ಎಲ್ಲಾರು ಸೇರಿ ಚೆನ್ನಾಗ್ ಮಾಡಿದ್ದಾರೆ ಕೆಲ್ಸ ಅಂತ ಒಂದು ಬರ್ಬೇಕು, ಭಾವನೆ ಬರ್ಬೇಕು.
ಓಕೆ. ಹ್ಞೂ ಹ್ಞೂ ಸರ್ ಹಾಗಾದ್ರೆ ಹಾಗಾದ್ರೆ
ಯಾಕಂದ್ರೆ ಅಧಿಕಾರ ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ, ಕೆಲ್ಸ ಶಾಶ್ವತವಾಗಿ ಇರ್ಬೇಕು ಅಂತ ಕೆಲ್ಸ ಮಾಡ್ಬೇಕು.
ಸರ್ ಹಾಗಾದ್ರೆ ಈ ಅಂಗಡಿ ಮಾಲೀಕರುಗಳೆಲ್ಲ ಚೆನ್ನಾಗಿ ಸ್ಪಂದಿಸಿದ್ದಾರೆ ನಿಮಗೆ. ಪಾಪ ಎಲ್ಲ ದಿನ ಡೈಲಿ ಅವರು ಬಿಸ್ನೆಸ್ ಮಾಡ್ಕೊಂಡು ಹೋಗೋವಂಥವ್ರು ಅವರು ಕೂಡ ಸ್ಪಂದಿಸಿದ್ದಾರೆ.
ಎಲ್ಲಾರು ನೋಡಿ, ಇಲ್ಲ ಇಲ್ಲ ಎಲ್ಲಾರು ಸ್ಪಂದಿಸಿದ್ದಾರೆ.
ಖಾಸಗಿ ಬಸ್ನವರು ಕೂಡ ಹೊರಗಡೆ ಅಲ್ಲಿ ಜಾಗ ಇಲ್ಲ, ಅದರಲ್ಲೂ ಕೂಡ.
ಇಲ್ಲ, ಅವ್ರ ಹತ್ರ ಮಾತಾಡಿ ಅವ್ರ ಹತ್ರ ಮಾತಾಡಿ ನಾವೆಲ್ಲರೂ ಸಹ ಎಲ್ಲಾ ಸಹಕಾರ ಐತೆ, ಎಲ್ಲ ಸಹಕರಿಸ್ತಾ ಇದ್ದಾರೆ.
ಹಾಂ, ಓಕೆ ಓಕೆ ಸರ್. ಈಗ ಸಾಹೇಬ್ರದ್ದು ಕೂಡ ನಿನ್ನೆ ಹುಟ್ಟಹಬ್ಬ ಆಯಿತು ಸರ್.
ಹಾ,
ಎಲ್ಲಿ ಹುಟ್ಟಹಬ್ಬಕ್ಕೆ ಬಸ್ ಸ್ಟ್ಯಾಂಡ್ ಲಾಂಚ್ ಮಾಡ್ತೀರೋ ಅಂತ ನಾವು ಕೂಡ ಅನ್ಕೊಂಡಿದ್ವಿ. <laughs>
ಇದು ಸ್ವಲ್ಪ ಏನಾಯ್ತಂದ್ರೆ ಸ್ವಲ್ಪ ಮಣ್ಣು ಇದ್ ಆಗ್ಬೇಕಲ್ಲ, ಎಲ್ಲ ಲೆವೆಲ್ ಮಾಡ್ಬೇಕು.
ಹಾಂ ಸರ್.
ನಾವೇ ಇದು ಸ್ವಲ್ಪ ಲೇಟ್ ಮಾಡಿದ್ವಿ, ಯಾಕಂದ್ರೆ ಎಷ್ಟು ನಮ್ಗೆ ರೋಲರ್ ಹೋಗುತ್ತೆ ಮೇಲ್ಗಡೆ, ಅಷ್ಟು ಇದು ಗಟ್ಟಿ ಇರುತ್ತೆ, ಇದು
ಹಾಂ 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 ಲೈಫ್ ಬರ್ತದೆ.
ಲೈಫ್ ಬರುತ್ತೆ, ಲೈಫ್ ಬರುತ್ತೆ.
ಓಕೆ ಸರ್, ಕಂಗ್ರ್ಯಾಚುಲೇಷನ್ ಸರ್, ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ. ಇನ್ನೂ ತುಂಬಾ ಶಿರಾನಗರ ಬಯಸ್ತದೆ ಇಂಥ ದೊಡ್ಡ ದೊಡ್ಡ ಅಭಿವೃದ್ಧಿ ಕೆಲಸಗಳನ್ನ ಬಯಸುತ್ತೆ ಶಿರಾನಗರ.
ಏ ಒಂದೇನ್ ಅಲ್ಲ ಐತೆ ಒಂದ್ ನನ್ನ ನಮ್ಮ ಸಿರಾ ನಗರದ ಜನ ಕೇಳಕ್ ಇಷ್ಟಪಡ್ತೀನಿ, ರೆವಿನ್ಯೂ ಕಟ್ಟಿ.
ಆ ಜವಾಬ್ದಾರಿ ನಿಮ್ಮ ತಲೆ ಮೇಲಿದೆ. ಹಾಂ ಹ್ಞೂ
ಯಾಕಂದ್ರೆ ರೆವಿನ್ಯೂ ಕಟ್ಟಿದ್ರೆ ನೀವು ನಾವು ಡೆವಲಪ್ಮೆಂಟ್ ಮಾಡಕ್ಕೆ ಆಗೋದು.
ಹಾಂ
ರೆವಿನ್ಯೂ ಕಟ್ಟಿಲ್ಲ ಅಂದ್ರೆ ನಾವು ಡೆವಲಪ್ಮೆಂಟ್ ಮಾಡಕ್ಕೆ ಆಗಲ್ಲ. ಇನ್ನು ತುಂಬಾ ಕೆಲಸ ಇದಾವೆ. ದಯವಿಟ್ಟು ಕೈ ಮುಗಿ ಕೇಳ್ ಕೇಳ್ಕೊಂತೀನಿ ಎಲ್ಲಾರ್ಗು, ರೆವಿನ್ಯೂ ಏನ್ ಟ್ಯಾಕ್ಸ್ ಕಟ್ಬೇಕು ಅದ್ ಕಟ್ಟಿ, ನಾವು ನೀವು ಎಲ್ಲಾರು ಸೇರಿ ನಮ್ಮೂರು ಅಭಿವೃದ್ಧಿ ಮಾಡೋಣ, ಡೆವಲಪ್ಮೆಂಟ್ ಮಾಡೋಣ.
ಹೌದು.
ಆ ಇನ್ ಮುಂದೆ ಆ ಇನ್ನು ನಮ್ಮೂರು ಸಿಕ್ಕಾಪಟ್ಟೆ ಬೆಳೀತಾ ಐತೆ.
ಹಾಂ ಹಾಂ ಹೌದು ಸರ್.
ಆ ಡಿಸ್ಟಿಕ್ ಆಗೋದು ಎಲ್ಲ ಐತೆ, ಖಂಡಿತ ಅದು ಹಾಗೆ ಆಗುತ್ತೆ ಅಂತ ನಮ್ಮ ನಾವು ಅದು ಅನ್ಕೊಂಡಿದೀವಿ.
ಓಕೆ
ಆ ಅದಕ್ಕೆ ಎಲ್ಲಾರು ಸಹಕಾರ ಬೇಕು.
ಸರ್, ಇನ್ನೊಂದು ಬಹಳ ನಿರೀಕ್ಷೆ ಇಟ್ಕೊಂಡಿದ್ದಾರೆ ಜನ. ಜಯಚಂದ್ರ ಸಾಹೇಬ್ರು ಘೋಷಣೆ ಮಾಡಿಬಿಟ್ಟಿದ್ದಾರೆ, ನಿಮ್ಮ ತಂದೆಯವ್ರ ಕಾರ್ಯಕ್ರಮದಲ್ಲಿ ಹೇಳಿದ್ರು ಒಂಬತ್ತು ಸಾವಿರ ನಾನು ಸೈಟ್ ಕೊಡ್ಬೇಕಂತ ಇದ್ದೀನಿ ಅಂತ ಅಂದ್ರು. ಅದು ಕೂಡ ನಿರೀಕ್ಷೆ ಇದೆ ಸರ್ ಜನಗಳಿಗೆ.
ಅಲ್ಲ, ಇವಾಗ ಸಾಹೇಬ್ರು ಹೇಳಿದಾರಲ್ಲ, ಅದು ಒಬ್ಬ ಐದರಿಂದ ಆರು ಸಾವಿರ ಅಂತ ಸಾಹೇಬ್ರು ಹೇಳಿದ್ದಾರೆ.
ಹಾಂ ಸರ್. ಹಾಂ
ಅರ್ಬನ್ ಅಲ್ಲಿ ಅರ್ಬನ್ ಅಲ್ಲಿ ಐದರಿಂದ ಆರು ಸಾವಿರ ಸೈಟ್ ಅಂತ ಸಾಹೇಬ್ರು ಹೇಳಿದರೆ ಅದು ಪ್ರೋಸೆಸ್ ನಡೀತಾ ಐತೆ ಅದು.
ಹೌದು. ಹಾ, ಒಟ್ಟು ಅವರು ನಿರೀಕ್ಷೆ ಹತ್ತು ಸಾವಿರ ಟೋಟಲ್ ತಾಲೂಕಲ್ಲಿ ಕೊಡಬೇಕು ಅಂತ.
ಅಲ್ಲಲ್ಲ, ಟೋಟಲ್ ತಾಲೂಕಲ್ಲಿ ಇಪ್ಪತ್ತು ಸಾವಿರ, ಟೋಟಲ್ ತಾಲೂಕಲ್ಲಿ ಕನಿಷ್ಠ ಅಂದ್ರೂ ಇಪ್ಪತ್ತು ಸಾವಿರ ನಿವೇಶನಗಳು ಆಲ್ರೆಡಿ ಅದು ಪ್ರೋಸೆಸ್ ನಡೀತಾ ಐತೆ.
ಇಪ್ಪತ್ತು ಸಾವಿರ ನಿವೇಶನ. ಹಾ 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 ಹಾ
ಸಾಹೇಬ್ರ ಮಾರ್ಗದರ್ಶನದಿಂದ, ಸಾಹೇಬ್ರ ಲೀಡರ್ಶಿಪ್ ಲೀಡರ್ಶಿಪ್ ಇಂದ ಅದು ಪ್ರೋಸೆಸ್ ನಡೀತಾ ಇದೆ.
ಹಾ
ನಮ್ಮ ಅರ್ಬನ್ ಅಲ್ಲಿ ಐದರಿಂದ ಆರು ಸಾವಿರ ಸೈಟ್ ಕೊಡ್ಬೇಕು.
ಹ್ಮ್ ಹಾ
ಅದು ಅರ್ಜಿ ಹಾಕಿದ್ದಾರೆ, ಅರ್ಜಿ ನಾವು ಪರಿಶೀಲನೆ ಮಾಡ್ತಾ ಇದೀವಿ. ನಗರಸಭೆ ಅವ್ರಿಗೆ ಅವರು ಪರಿಶೀಲನೆ ಮಾಡ್ತಾ ಇದೀವಿ ಅರ್ಜಿಗಳು ಅದೆಲ್ಲ.
ಓಕೆ ಓಕೆ ಅದು ಕೂಡ ಶಾರ್ಟ್ ಪೀರಿಯಡ್ ಅಲ್ಲಿ ಆಗುವಂತ.
ಅಲ್ಲ, ಅದು ಬೇಗ ಆಗುತ್ತೆ.
ಹೌದು.
ಅದು ಆದಷ್ಟು ಬೇಗ ನಾವು ಯಾರು ಬಡವರು ಇದ್ದಾರೆ, ಯಾರು ಬಾಡಿಗೆ ಮನೆಗಿದ್ದಾರೆ, ಅವ್ರಿಗೆ ಆದಷ್ಟು ಬೇಗ ಸಾಹೇಬ್ರು ಕೊಡ್ತಾರೆ.
ಹ್ಮ್ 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 ಸಿದ್ದರಾಮಯ್ಯ ಅವರು ಬರುತ್ತಾರೆ ಆ ಕಾರ್ಯಕ್ರಮಕ್ಕೆ ಅಂತ ಒಂದಿದೆ.
ಹಾ, ಕರೆಸ್ತಾರೆ ಅವ್ರಿಗೂ ಸಾಹೇಬ್ರು ಹೇಳಿದಾರಲ್ಲ, ಅವ್ರು ಕರೆಸೆ ಅವರು ಇದರಲ್ಲೇ ಕೊಡೋದೆಲ್ಲ
ಹಾ ಹಾ ಖಂಡಿತ ಸರ್, ಇಂತಹ ಕಾರ್ಯಕ್ರಮಗಳನ್ನ ಮುಂದುವರ್ಸಿ ಶಿರಾ ನಿಮ್ಮ ಕೆಲಸನ ಮಾತಾಡಬೇಕು, ಆ ರೀತಿ ಮುಂದುವರಿರಿ. ಯುವಕರಿದ್ದೀರಾ, ಯುವಕರಿಗೆ ರಾಜಕಾರಣದಲ್ಲಿ ಒಂದು ಸ್ಥಾನಮಾನ ಸಿಕ್ಕಿದ್ರೆ ಏನು ಅನ್ನೋದನ್ನ ನೀವು ತೋರಿಸ್ತೀರಾ ಅನ್ನೋ ನಿರೀಕ್ಷೆ ನಮ್ಗಿದೆ ಸರ್.
ಒಳ್ಳೇದು. ಇನ್ನೂ ತುಂಬಾ ಕೆಲಸ ಮಾಡೋದೈತೆ, ಇವಾಗ ಹೇಳಲ್ಲ. ಮುಂದಿನ ದಿನಗಳಲ್ಲಿ ಏನೇನ್ ನಾವು ಮಾಡ್ತಾ ಇದ್ದೀವಿ ಅದ್ ನಾವು ನಮ್ ಕೆಲಸ ಹೇಳುತ್ತೆ.
ಹ್ಮ್
ಎಲ್ಲರಿಗೂ ನಮಸ್ತೆ.
Thank you sir. ಇದು ನಗರಸಭಾ ಅಧ್ಯಕ್ಷ ಜೀಶಾನ್ ಮೊಹಮ್ಮದ್ ಅವರ ಮಾತು. ಸಾಕಷ್ಟು ಯುವಕರಿಗೆ ಒಂದು ರಾಜಕೀಯವಾಗಿ ಸ್ಥಾನಮಾನ ಸಿಕ್ಕಿದ್ರೆ ಏನೆಲ್ಲ ಡೆವಲಪ್ಮೆಂಟ್ ಮಾಡ್ಬೋದು ಅನ್ನೋದಕ್ಕೆ ಇವರು ಒಂದು ಮಾದರಿಯಾಗಿ ಕೆಲಸ ಮಾಡ್ತಿರುವಂತದ್ದು. ಇವ್ರು ಇನ್ನೊಂದು ಮಾತು ಹೇಳ್ತಾರೆ, ಶಿರಾ ನಗರದ ಖಾಸಗಿ ಬಸ್ ನಿಲ್ದಾಣದ ಅಭಿವೃದ್ಧಿಗೆ ನಾನು ಅಧ್ಯಕ್ಷನಾಗಿ ನನ್ನ ಒಬ್ಬನ ಪಾತ್ರ ಇಲ್ಲ, ಶಿರಾ ನಗರದ ಎಲ್ಲಾ ವಾರ್ಡಿನ ಮೂವತ್ತೊಂದು ಸದಸ್ಯರು ಕೂಡ ನನಗೆ ಬೆಂಬಲವನ್ನ ಸೂಚಿಸಿ ಈ ಒಂದು ಅಭಿವೃದ್ಧಿ ಆ ಕೆಲಸಕ್ಕೆ ಸಾಕ್ಷಿಯಾಗಿದ್ದಾರೆ ಅನ್ನೋದು ಹೇಳ್ತಾ ಇದ್ದಾರೆ. ನಾವು ಕೂಡ ನಿರೀಕ್ಷಿಸೋದು ಇಷ್ಟೇ, ಮುಂದಿನ ದಿನಗಳಲ್ಲಿ ಶಿರಾ ನಗರ ಜಿಲ್ಲೆಯಾಗಿ ಪರಿವರ್ತನೆ ಆಗ್ಲಿ, ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನ ಕಾಣ್ಲಿ ಅನ್ನೋದೇ ನಮ್ಮ ಮೂಲ ಉದ್ದೇಶ. ನೋಡ್ತಾ ಇರಿ SIRA twenty four news. ನಾನು ನಿಮ್ಮ ಬರ್ಗೂರ್ ಹರ್ಷದ್.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.